ಎಲ್ರಿಗೂ ಸ್ವಾಗತ. ಹಲೋ ಸ್ನೇಹಿತರೆ, ಯಾರಿದ್ದೀರಾ? ಬನ್ನಿ ಬನ್ನಿ. ನಮ್ಮ ಅನಿತಾ ಸಿಸ್ಟರ್ ಬಂದರು. Hello Anita sis, welcome, welcome to my live. ಊಟ ಆಯ್ತಾ ಸಿಸ್ಟರ್? ಫಸ್ಟ್ ಲೈಕ್ ನಂದೇ sister. Thank you, thank you Anita sister, thank you so much. First like, first entry ನೀವೇ. ಊಟ ಆಯ್ತಾ ಸಿಸ್ಟರ್? ಹ್ಞೂ ಸಿಸ್ಟರ್, ಆಯಿತು. ನಿಮ್ದಾಯ್ತಾ? ನಾನಿದ್ದೀನಿ, ನಾನಿದ್ದೀನಿ. Thank you, thank you so much sister, thank you so much. ನಿನ್ನೆ ನಿಮ್ಮ ಲೈವ್ ಸಿಗಲಿಲ್ಲ ಸಿಸ್ಟರ್. ಇಲ್ಲ ಸಿಸ್ಟರ್, ನಿನ್ನೆ ಲೈವ್ ಮಾಡಲಿಲ್ಲ ನಾನು. ಏನು ಗೊತ್ತಾ, ಅಲ್ಲಿ ಇಲ್ಲಿ ಎಲ್ಲ ಹೋಗ್ಬಿಟ್ಟು ಲೈವ್ ಮಾಡೋಕ್ಕೆ ಆಗಲಿಲ್ಲ ನಿನ್ನೆ. ಊಟ ಮಾಡಬೇಕು, ಅಡುಗೆ ಮಾಡಿಟ್ಟು ಬಂದೆ. ಹೌದಾ? ಮಕ್ಕಳು ಯಜಮಾನರು ಊಟ ಮಾಡ್ತಾ ಇದ್ದಾರೆ. ಓ ಹೌದಾ? Okay okay, thank you, thank you. Gulab jamun ಮಾಡಿದ್ದೀನಿ ಬನ್ನಿ. ಹೌದಾ? Super super. ಏನು ಸಿಸ್ಟರ್ ಇವತ್ತು special gulab jamun? Hi Arjun bro, hi. ಊಟ ಆಯ್ತಾ ಬ್ರದರ್? ಹೇಗಿದ್ದೀರಾ ಬ್ರದರ್? ಇವಾಗ ಫ್ರೀನಾ? ಊಟ ಆಯ್ತಾ Arjun bro? Like done, thank you. Arjun brother ಹೇಳಿ, ಈಗಾಯಿತು ನಿಮ್ಮದು ಅಂದರೆ? ನಮ್ಮದು ಆಯಿತು ಬ್ರದರ್, ಊಟ ಆಯಿತು. ಏನು ಊಟ ಮಾಡಿದ್ರಿ ಬ್ರದರ್? ಬೆಳಿಗ್ಗೆ ತಿಂಡಿ ಲೇಟ್ ಆಯಿತು ಅನಿಸುತ್ತೆ ನಿಮ್ಮದು, ಇನ್ನೂ ತಿಂಡಿನೇ ತಿಂದಿರಲಿಲ್ಲ ನಿಮ್ಮ ಲೈವಲ್ಲಿ ಬಂದಾಗ.
Super, thank you Anita sis, thank you. ಏನು ಏನು ಏನಾಯ್ತಾ ಅಂತನ ಊಟನ ಅರ್ಜುನ್ ಬ್ರದರ್ ಅದು ಶಿಗದಿ. ನಮ್ಮನೇಲ ಸೊಪ್ಪು ಸಾಂಬಾರು, ಮಸೊಪ್ಪು ಅಂತ ಹೇಳ್ತೀವಿ. ಗೊತ್ತಿದೆಯಾ ಏನೋ ನಿಮ್ಮ ಕಡೆ ಗೊತ್ತಿಲ್ಲ ನನಗೆ. ಸೊಪ್ಪಿನ ಸಾಂಬಾರು, ಅನ್ನ, ರೈಸ್. ಅನಿತಾ ಸೀಸ್, ಏನು ಅಡುಗೆ ಮಾಡಿದ್ದೀರಾ ಸಿಸ್ಟರ್? ಸೊಪ್ಪಿನ ಸಾಂಬಾರು ಅನಿತಾ ಸೀಸ್. ನೀವು ಮೊನ್ನೆ ತೋರಿಸ್ತಿದ್ರಲ್ಲ ಸೊಪ್ಪೆಲ್ಲ ತಗೋತಿದ್ದೀನಿ ಅಂತ, ನಾನು ಇವತ್ತು ಮಾಡಿದ್ದೀನಿ. Thank you, food good, thank you. ಅಯ್ಯೋ ದೇವಾ, ಹೌದಾ? ಲೈವ್ ಯಾಕೆ ಮಾಡಿಲ್ಲ ಅಂತಿದ್ದಾರೆ ಸಿಸ್ಟರ್. ನಿನ್ನೆ ಏನೋ ಒಂದು ಪ್ರಾಬ್ಲಮ್ ಆಗೋಯ್ತು, ಅದಕ್ಕೆ ಮಾಡಿರಲಿಲ್ಲ. ನೀವು ಹೇಳಿದ್ರಲ್ಲ ಬನ್ನಿ ಅಂತ ಹೇಳಿದ್ದೆ ಸಿಸ್ಟರ್, ಬಟ್ ಆಗಲಿಲ್ಲ, ಹೋಗಲಿ ಬಿಡಿ. ನಮ್ಮ ನಾಗರಾಜು ಬ್ರದರ್ ಬಂದರು. ಹಾಯ್ ನಾಗರಾಜು ಬ್ರದರ್, ಊಟ ಆಯಿತಾ? Welcome to my live, thank you brother. ಒಂದು ರೌಂಡ್ ಹುಡುಕುತ್ತೆ ಪಾಪ, ಬೇಜಾರು ಮಾಡ್ಕೋತಾರೆ ಅಂದ್ಬಿಟ್ಟು ಇವತ್ತು ಬಂದೆ. ಹೌದಾ ಅನಿತಾ sister, thank you, thank you. DS Max, DS Max. ಓ ನಾಗರಾಜು ಬ್ರೋ, ಊಟ ಆಯ್ತಾ? ಆಯಿತು ಬ್ರದರ್, ನಿಮ್ದಾಯ್ತಾ ನಾಗರಾಜು ಬ್ರದರ್? Thank you. ಅವರೆಕಾಳು, ಆಲೂಗೆಡ್ಡೆ, ಬದನೆಕಾಯಿ ಹುಳಿ. ಹೌದಾ ಸಿಸ್ಟರ್, ಸೂಪರ್, ಚೆನ್ನಾಗಿರುತ್ತೆ ಬಿಡಿ. ಈಗ ಏನು ಗೊತ್ತಾ ಸಿಸ್ಟರ್, ಇದು ಸೀಸನ್ ಆಗಿಬಿಟ್ಟು ಬೇಳೆ ಸಾಂಬಾರು ಮಾಡಿದ್ರೆ ಟೇಸ್ಟೇ ಬರಲ್ಲ. Nagaraju brother, like done, thank you brother, thank you. ಊಟ ಆಯ್ತಾ ನಾಗರಾಜು ಬ್ರದರ್? ಅನಿತಾ ಸಿಸ್ಟರ್, ನಿಮ್ಮ ಮನೇಲಿ ಏನು ಅಡುಗೆ? ಹೇಳಿದ್ನಲ್ಲ ಸಿಸ್ಟರ್, ಸೊಪ್ಪು ಸಾಂಬಾರು, ಮಸೊಪ್ಪು ಅಂತ ಹೇಳ್ತೀವಿ, ಅದು ಮಾಡಿದ್ದೀನಿ. ನಾಗರಾಜು ಬ್ರದರ್ ಹಾಂ ಆಯಿತು ಅಂತಿದ್ದಾರೆ. ನನ್ನ ಮಗ ಊರಿಂದ ಬಂದಿದ್ದೆ, ಅದಕ್ಕೆ ಜಾಮೂನ್ ಮಾಡಿದ್ದೀನಿ. ಹೌದಾ? ಏಕೆ, ಯಾವ ಊರಲ್ಲಿದ್ದಾರೆ ನಿಮ್ಮ ಮಗ ಅನಿತಾ ಸಿಸ್? ಅನಿತಾ, ಜಾಮೂನ್ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ನೋಡಿ ಸಿಸ್ಟರ್, ಸಪೋರ್ಟ್ ಮಾಡಿ. ಓಕೆ ಓಕೆ ಸಿಸ್ಟರ್, ನಾನು ಒಂದು ಇವತ್ತು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ನಾನು ಸೇಮ್ ಸ್ವೀಟೇ, ಗಿಣ್ಣು ಗಿಣ್ಣು ಮಾಡ್ತಾರಲ್ಲ, ಆ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ನೋಡಿ sister. Anita sis super support. ನಮ್ಮ ನಾಗರಾಜು ಬ್ರದರ್ ಸೂಪರ್ ಸಪೋರ್ಟ್. ಹೇಳಿ ನಾಗರಾಜು ಬ್ರದರ್, ಏನು ಸಮಾಚಾರ? ಫ್ರೀ ಇದ್ದೀರಾ ನಾಗರಾಜು ಬ್ರದರ್, ಇಲ್ಲ ಡ್ಯೂಟಿನ ಏನಾದ್ರು ಮಾಡ್ತಾ ಇದ್ದೀರಾ? Very nice, super support Anita sister. ನೀವು ಮೈಸೂರಲ್ಲಿ ಎಲ್ಲಿದ್ದೀರಾ? ನಾವು ಮೈಸೂರಲ್ಲ ಸಿಸ್ಟರ್, SGS ಆಶ್ರಮ ಗೊತ್ತಿದೆಯಾ ನಿಮಗೆ? ನಂಜನಗೂಡು ರೋಡ್ ಬರುತ್ತಲ್ಲ, ಲಾಸ್ಟ್ ಸ್ಟಾಪಲ್ಲಿ ನಮ್ಮ ಏರಿಯಾ ಇರೋದು. ನಂಜನಗೂಡು ಗೊತ್ತಾ sister? Nagaraju brother super support. ನಿನ್ನೆ ಚೈತ್ರ ಸಿಸ್ಟರ್ ಲೈವ್ ಸಿಕ್ಕಿಲ್ಲ ನನಗೆ. ಹೌದಾ? ಅವರು ಮಾರ್ನಿಂಗ್ ಮಾಡಿದರು ಅನಿಸುತ್ತೆ, ನಿನ್ನೆ ಮಾರ್ನಿಂಗು ನೈಟು ಮಾಡಿದರು ಅನಿಸುತ್ತೆ ಚೈತ್ರ ಸಿಸ್ಟರು. ಸೂಪರ್. ನಮ್ಮ Nagaraju brother super support, very nice, hi all ಅಂತ ಇದ್ದಾರೆ ನೋಡಿ ಅನಿತಾ ಸಿಸ್ಟರ್. ವೀರೇಶ್ ಟಿ ಹಾಯ್ ಅಂತ ಇದ್ದಾರೆ. Hello Veeresh brother, welcome to my live. First time ಬರ್ತಾ ಇದ್ದೀರಾ, ಬನ್ನಿ ಬನ್ನಿ. ಜೈ ಕರ್ನಾಟಕ. ನಮ್ಮ ನಾಗರಾಜು ಬ್ರದರ್ ಸೂಪರ್. ಜೆ ಗಿಫ್ಟ್ ಅಂತ ಇದ್ದಾರೆ ನೋಡಿ. ಯಾರು J? Anita sis super support, Nagaraju super support, Anita okay ಅಂತ ಇದ್ದಾರೆ. ನಾಗರಾಜ್ ಸೂಪರ್. ನಮ್ಮ ಮನೆಗೆ ಬಂದು ಸೊಪ್ಪು ತಗೊಂಡು ಹೋದ್ರಾ ಅಂತ ಇದ್ದಾರೆ. ಹ್ಞೂ ಸಿಸ್ಟರ್, ನೀವು ತೋರ್ಸ್ರಲ್ಲ ಸೊಪ್ಪನ್ನ, ನನಗೂ ಯಾಕೋ ಸೊಪ್ಪಿನ ಸಾಂಬಾರು ಮಾಡಬೇಕು ಅನಿಸ್ತು, ಅದಕ್ಕೇನೆ. ನನ್ನ ಹತ್ರ ಹೇಳಿ ಏನು ಪ್ರಾಬ್ಲಮ್ ಅಂತ ಸಿಸ್ಟರ್. ಅಯ್ಯೋ, ಏನು ಗೊತ್ತಾ ಸಿಸ್ಟರ್, ಅವ್ರಿವ್ರ ಲೈವ್ಗೆ ಹೋಗ್ಬಿಟ್ಟು ನೆಟ್ಟೆಲ್ಲ ಖಾಲಿ ಆಯಿತು ಅಷ್ಟೇ, ಇನ್ನೇನು ಪ್ರಾಬ್ಲಮ್ ಇಲ್ಲ. ನಾಗರಾಜು ಬ್ರದರ್ ವರ್ಕ್ ಅಂತಿದ್ದಾರೆ. ನಾಗರಾಜು ಬ್ರದರ್, ನೀವೇನು ವರ್ಕ್ ಮಾಡ್ತೀರಾ? ಹೇಳ್ಬೋದು ಅಂದರೆ ಹೇಳಿ, ಇಲ್ಲಾಂದರೆ ನಿಮ್ಮ ಪರ್ಸ್ನಲ್ ಎಲ್ಲ ಬೇಡ ಅಷ್ಟೇ. ನಾಗರಾಜು ಬ್ರದರ್ ಸೂಪರ್ ಸಪೋರ್ಟ್. ನಮ್ಮ ಅನಿತಾ sister super support. Anita sister 7 ಗಂಟೆಗೆ ಲೈವ್ಗೆ ಬಂದಿಲ್ಲ ಅಂದರೆ ಸಪೋರ್ಟ್ ಮಾಡಿ. Okay okay sis. Nagaraju brother super support, thank you. Arjun brother ಹೇಗಿದ್ದೀರಾ? ಅರ್ಜುನ್ ಬ್ರದರ್, ಸ್ವಲ್ಪ ಕೆಮ್ಮಿದೆ, ಯಾಕೋ ಹುಷಾರಿಲ್ಲ ಬ್ರದರ್, ಅದಕ್ಕೆ ಕೆಮ್ತಾ ಇದ್ದೀನಿ. ಅರ್ಜುನ್ ಬ್ರೋ, ನೀವು ವಿಡಿಯೋ ಎಲ್ಲ ಅಪ್ಲೋಡ್ ಮಾಡಿದ್ದೀರಾ? ಅರ್ಜುನ್ ಬ್ರೋ, ವಿಡಿಯೋ ಹಾಕ್ತೀರಾ ನೀವು? Super support, good morning. Anita sis, ಯಾವಾಗಿದ್ದೀರಾ? Good morning ಇವಾಗ ಗುಡ್ ಆಫ್ಟರ್ನೂನು. ನಮ್ಮ ನಾಗರಾಜು <coughs> brother super support. Anita sister hi there ಅಂತ ಇದ್ದಾರೆ. ನಾಗರಾಜು brother super support. Anita sis good night bye ಅಂತ ಇದ್ದಾರೆ. ಯಾಕೆ ಸಿಸ್ಟರ್ ಇರಿ. Super support. ಕುಂಭಕೋಣ ಮಲ್ಲಿ ವೇದ ಪಾಠ ಕಲಿತಾ ಇದ್ದಾನೆ. ಓ, ಕುಂಭಕೋಣಂನಲ್ಲಿ ವೇದಕ್ಕೆ ಹಾಕಿದ್ದೀರಾ? ಓ ಗುಡ್, ಪರವಾಗಿಲ್ಲ ಬಿಡಿ, ದೊಡ್ಡ ಹುಡ್ಗ ಹಾಗಾದರೆ. ನಾಗರಾಜು brother super support. Arjun bro, ಬೆಳ್ಳುಳ್ಳಿ ತಿನ್ನಿ ಅಂತಿದ್ದಾರೆ. ಅಯ್ಯೋ ಬ್ರದರ್, ಬೆಳ್ಳುಳ್ಳಿ ತಿಂದಾಯಿತು ಎಲ್ಲ, ಈಟ್ ಬ್ರದರ್, ಇದು ಜೇನುತುಪ್ಪ ಎಲ್ಲನೂ ಕಷಾಯ ಎಲ್ಲ ಕುಡ್ದಾಯ್ತು ಬ್ರದರ್, ಕಡಿಮೆನೇ ಆಗಿಲ್ಲ. VR ಅಂತ ಇದ್ದಾರೆ. ನಾಗರಾಜು brother super support. S ಜಲಾಶಯದ Nagaraju brother super support, thank you, thank you brother. ಬಂದೇ ಇರಿ ಅಂತಿದ್ದಾರೆ ನಮ್ಮ ನಾಗರಾಜು bro. Okay brother, thank you. Nanjangud ಗೊತ್ತು, ದೇವಸ್ಥಾನಕ್ಕೆ ಬರ್ತೀನಿ ಇರಿ ಸಿಸ್ಟರ್ ಅಂತ. ಹೌದಾ? ಆ ರೋಡಲ್ಲೇ ನಮ್ಮದು SGS ಆಶ್ರಮ ಸ್ಟಾಪ್ ಅಂತಿದೆ ಅಲ್ಲಿ. ಭೂಮಿಯಾಗೆ ಬೆಳೆ ಐತಿ, ಬಂದಕ್ಕಾಗೆ ಬುಲೆಟ್ ಐತಿ, ನನ್ನ ಮೈಯಾಗ ಪೊಗರೈತಿ. ಗೊತ್ತಾಯ್ತು ಅರ್ಜುನ್ ಬ್ರೋ, ಡೈಲಾಗ್ ಹೇಳಿದ್ರಲ್ಲ ನೀವು ಲೈವಲ್ಲಿ, ಸೂಪರ್. ನಾನು ಹಂಗೂ ಹೇಳೋಣ ಅಂತಿದ್ದೆ, ನಿಮ್ಮ ವಾಯ್ಸು ಚೆನ್ನಾಗಿದೆ ಅಂತ ಮರ್ತ್ಕೊಂಡೆ. ಅನಿತಾ sister super support. ಹೇಳಿ ಅನಿತಾ ಸಿಸ್, ಅದೇನೋ ಮೈಸೂರಿಗೆ ಬರ್ತೀನಿ ಅಂತಿದ್ರಲ್ಲ, ಹೇಳಿ.
ಭೂಮಿಯಾಗೆ ಬೆಳೆ ಐತಿ, ಒಳ್ಳೆ ಗುಡ್ ಡೈಲಾಗ್. ಯಾವ ಫಿಲಮ್? ಪೊಗರು ಫಿಲಮಾ? ಅರ್ಜುನ್ ಬ್ರೋ, ಶಿಗಾದಿ ಮ್ಯೂಟ್ ಹಾಕ್ತೀನಿ, ಮಾತಾಡಿದ್ದು ಕೇಳಿಸಲ್ಲ. ಓಕೆ, ಡ್ಯೂಟೀಲಿ ಇದ್ದೀನಿ, ಸಪೋರ್ಟ್ ಮಾಡಿ. ಓ, thank you, thank you Arjun brother. ಅಷ್ಟಾದರೂ ಮಾಡಿ, ಸಪೋರ್ಟ್ ಮಾಡಿ brother, please. Okay okay. Anita sis ಇದ್ದೀರಾ? ಸಪೋರ್ಟ್ ಮಾಡಿ Arjun bro, thank you so much. Please ಯಾರಿದ್ದೀರಾ message ಮಾಡಿ ಮಾಡಿ. Thanks ಹೇಳಿ ಸರಿ ಮಾಡ್ದಂತೆ ಲೂಸ್. ಆಮೇಲೆ ಬಿರಿಯಾನಿ ರೆಡಿ ಮಾಡಿ. ಅಯ್ಯಪ್ಪ ಅರ್ಜುನ್ ಬ್ರೋ, ನಾವು ಬಿರಿಯಾನಿ ತಿನ್ನೋರಲ್ಲ ಬಿಡಿ, ನಾವು ಸಸ್ಯಾಹಾರಿಗಳು. ಬಿರಿಯಾನಿ ಬೇಕಾದ್ರೆ ವೆಜ್ ಬಿರಿಯಾನಿ ಮಾಡ್ಕೊಡ್ತೀನಿ ಬನ್ನಿ. ನಾವು ಎಗ್ಗು ಕೂಡ ತಿನ್ನಲ್ಲ ಬ್ರದರ್. ಈ ಥರ ಕೇಳಬೇಡಿ brother, please. Vegetable biryani ready ಮಾಡಿ. ಓಕೆ, ವೆಜಿಟೇಬಲ್ ಬಿರಿಯಾನಿ, ಅದಕ್ಕೆ ಮೊಸರದು ರಾಯ್ತಾ ಮಾಡೋಣ. ಬನ್ನಿ ಬನ್ನಿ ಬ್ರದರ್. ಓಕೆ, ಈಗಾಗಲೇ 3 ಗಂಟೆ ಆಗ್ತಾಯಿದೆ. Thank you, thank you, support ಮಾಡ್ತಾ ಇದ್ದೀರ ಅದಕ್ಕೆ thank you Arjun bro, thank you. Arjun bro, ನೀವು ವಿಡಿಯೋ ಅಪ್ಲೋಡ್ ಮಾಡಿಲ್ಲ ಜಾಸ್ತಿ. ಬೇರೆ ಡೈಲಾಗ್ ಹಾಕಿ ಬ್ರದರ್. ಓಹೋ ರೈ, ಹ್ಞೂ, ನುಗ್ಗೆ ಸೊಪ್ಪು, ಬಾಳೆ ಸೊಪ್ಪು, ಬೇವಿನ ಸೊಪ್ಪು, ಬರೀ ಇಂಥದ್ದೇ ತಿನ್ನೋದ್ರು ಗಾಯತ್ರಿ ಅವರು ಅಂತಂದರೆ. ಹೌದು ಹೌದು ರೈ, ಇನ್ನೇನು ತಿನ್ಬೇಕು ಹೇಳಿ? ನಿಮ್ಮ ಥರ ಕೋಳಿ, ಕೊಕ್ಕರೆ, ಆಮೇಲೇನು ಮೇಕೆ, ಆಮೇಲೆ ಇನ್ನೇನು ಅದು ಇದು ತಿನ್ನೋದಾ ಹೇಳಿ? Arjun brother super support, thank you. ನೋಡಿದೆ ರೈ, ಎಲ್ಲಿದ್ರಿ ನೀವು ಅಂತ ಇವಾಗ ನೋಡ್ಕೊಂಡು ಬಂದೆ ನಾನು. ಅಲ್ಲೇ ಸರೂನೇ ಇದ್ಲು, ಕರ್ಕೊಂಡು ಬರಬೇಕಾಗಿತ್ತು ರೈ.
ಸರು ಬಾ ಅಂತ. Arjun brother super support, thank you. Hi Mantesh, hi ಅಕ್ಕ, good afternoon. Live from Chennai. ಗೊತ್ತಾಯ್ತು ಮಾಂತೇಶ್, ಗೊತ್ತಾಯಿತು. ಹೇಗಿದ್ದೀರಾ ಮಾಂತೇಶ್? ಊಟ ಆಯಿತಾ? ಮಧ್ಯಾಹ್ನದ ಊಟ? Had your lunch? What is special ಅಕ್ಕ? ನೋ ಸ್ಪೆಷಲ್ ಮಾಂತೇಶ್, ಮಾಮೂಲಿನೇ, ಸೊಪ್ಪಿನ ಸಾಂಬಾರು, ರೈಸು ಅಷ್ಟೇ. ನಿಮ್ಮದು? ನೀವೇನು ಊಟ ಮಾಡಿದ್ರಿ? ಏನು ಸ್ಪೆಷಲ್ ಊಟ? ಆನ್ ವರ್ಕಲ್ಲಿದ್ದೀರಾ? ಮಾಂತೇಶ್ ಫೋರ್ತ್ ಲೈಕ್ ಡನ್ ಅಕ್ಕ. Thank you Mantesh, thank you Mantesh. ನೀವು ಸಪೋರ್ಟ್ ಮಾಡದೇ ಇದ್ರೂ ಪರವಾಗಿಲ್ಲ, ನಂದು ಲೈವ್ ಇನ್ನು ಹಾಗೇನೆ ಇಟ್ಬಿಡಿ ಪ್ಲೀಸ್. ಹಾಗೆ ವಾಚ್ ಮಾಡಿ ಬೇಕಾದರೆ, ನೀವು ಮೆಸೇಜ್ ಮಾಡದೇ ಇದ್ರೂ ಪರವಾಗಿಲ್ಲ. ಮಾಂತೇಶ್, ಇನ್ನೊಂದೇನು ಗೊತ್ತಾ? ನಂದು ಪ್ಲೇ ಲಿಸ್ಟ್ ಇದೆ, ಅದು ಓಪನ್ ಮಾಡಿ ಇಟ್ಬಿಟ್ಟು ನೋಡಿ ಮಾಂತೇಶ್, ಪ್ಲೀಸ್ ಸಪೋರ್ಟ್ ಮಾಡಿ. ನನಗೆ WH ಬೇಕು. ಅಯ್ಯೋ ಸುಮ್ಮನಿರು ಗಾಯತ್ರಿ, ಮನೇಲಿ ಯಾರೂ ತಿನ್ನಲ್ಲ. ಏನ ರೈ, ಏನು ತಿನ್ನಲ್ಲ? ನಾವು ಅದೇ ತಿನ್ನೋದು. ನಮ್ಮ ಅರ್ಜುನ್ ಬ್ರದರ್ ಸೂಪರ್ ಸಪೋರ್ಟ್. ನಮ್ಮ ಜನ. Hi hi UK brother, hello. ಊಟ ಆಯ್ತಾ ಬ್ರದರ್? ಹೇಗಿದ್ದೀರಾ? ಎಷ್ಟು ದಿನ ಆಯಿತು ಬಂದು? I am fine ಅಕ್ಕ, how are you? I am also fine, thank you Mantesh. Madhu Rai like fifth, thank you Rai, thank you. ಊಟ ಆಯ್ತಾ ರೈ? ಏನು ಸಮಾಚಾರ? ಏನಕ್ಕೆ ಅಕ್ಕ ನಾವು ಸಪೋರ್ಟ್ ಮಾಡೋದು ಬೇಡ? ಯಾಕೆ ಮಾಂತೇಶ್, ಏನಾಯಿತು? ಸಪೋರ್ಟ್ ಮಾಡೋದು ಬೇಡ ಅಲ್ಲ, ನೀವು ಡ್ಯೂಟಿಲಿದ್ದರೆ ನಂದು ವೀಡಿಯೋ ಇದನ್ನ ಹಾಗೆ ಆನ್ ಮಾಡಿ ಇಟ್ಬಿಡಿ, ನಿಮಗೆ ಮೆಸೇಜ್ ಹಾಕೋಕ್ಕೆ ಟೈಮ್ ಆಗಲ್ಲ ಅಂತ ಅಂದರೆ ಹೇಳಿದ್ದು, ಸಪೋರ್ಟ್ ಮಾಡಬೇಡಿ ಅಂತೆಲ್ಲ ಹೇಳಿದ್ದು. ನೀವೀಗ ಬಂದು ಈಗ ಹೊಟ್ಟೋಗ್ತಿರಲ್ಲ 2 ಸೆಕೆಂಡ್ ಅಷ್ಟೇ, ಅದಕ್ಕೆ. ನಮ್ಮ ಜನ UK brother like done, thank you brother, thank you. Madurai chicken ಏನು ತಿನ್ನಲ್ಲ ಮನೆಯಲ್ಲಿ. ಹೌದಾ, ತಿನ್ನಲ್ವಾ? ಮತ್ತೆ ನಾನ್ ವೆಜ್ ಅಲ್ವಾ ನೀವು? ನಮ್ಮ super you sister, thank you, thank you UK brother, thank you. Arjuna, Phalguna, Shishtu Kiriti, Shwetavahana, Bibhatsa, Vijaya, Partha, Savyasachi, Dhananjaya, ಇವು ಅರ್ಜುನನ 10 ಹೆಸರುಗಳು. ಗುಡಾಕೇಶ ಬ್ರದರ್, ಇಷ್ಟು ಹೆಸ್ರನ್ನು ಯಾವಾಗ ನೆನ್ಸ್ಕೋತಾರೆ ಹೇಳ್ತೀರಾ ಗೊತ್ತಿದ್ರೆ? Arjun brother super support. Mantesh yeah sorry sorry ಅಂತಿದ್ರು. ಓಕೆ ಓಕೆ, ಪರವಾಗಿಲ್ಲ ಪರವಾಗಿಲ್ಲ ಮಾಂತೇಶ್, ಆ ಥರ ಹೇಳಿದ್ದು. ನೀವೀಗ ಬಂದು ಈಗ ಹೊಟ್ಟೋಗ್ತೀರ ಅಲ್ವಾ, ಅದಕ್ಕೆ ನೀವು ಏನಾರು ಅಕಸ್ಮಾತ್ ಆನ್ ಡ್ಯೂಟಿಲಿದ್ದರೆ ನನ್ನ ಇದು ಲೈವ್ನ ಹಾಗೆ ಇದು ಮಾಡಿಬಿಟ್ಟು ಬಿಟ್ಟುಬಿಡಿ. ನೀವು ಮೆಸೇಜ್ ಹಾಕ್ತಾಯಿದ್ರು ಪರವಾಗಿಲ್ಲ, ಅದು ಇದಿರುತ್ತಲ್ವ, ಓಡ್ತಾ ಇರುತ್ತಲ್ವ, ನಮಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಕೇಳಿದ್ದು ಅಷ್ಟೇ brother. Rasika like done, thank you Rai. ಅಲ್ಲಿ ನಿಶ್ವಿಕಾ ಇದ್ದಾರೆ, ಕರ್ಕೊಂಡು ಬನ್ನಿ ಹೋಗಿ.
Arjun brother, thank you Arjun. Arjun bro, ಎತ್ತ ಹೆಸ್ರು ಯಾವ ಟೈಮಲ್ಲಿ ಹೇಳ್ತಾರೆ ಪ್ಲೀಸ್ ಹೇಳಿ. <coughs> ನಿಮಗೆ ಕ್ವಶನ್ ಕೇಳ್ತಾ ಇದ್ದೀನಿ. ಮಾಂತೇಶ್, ಪಾಲಕ್ ಕರಿ ರೋಟಿ ಅಕ್ಕ. ಹೌದಾ? ಎಲ್ಲಿ ಕ್ಯಾಂಟೀನಾ ಮಾಂತೇಶ್, ಇಲ್ಲ ನೀವೇ ಮನೆಯಿಂದ ತಗೊಂಡು ಬಂದಿದ್ರಾ? Arjun brother super support, thank you, thank you. ಎಲ್ಲಿದ್ದೀನಿ ನಾನು ಇನ್ನೂ? ಜಡೆ ದುಡ್ಡಲ್ಲಿ ಶೋಕಿ ಮಾಡೋ ಜುಟ್ಟು ನನ್ನ ಮಕ್ಕಳು ಜಡೆ ಹಿಂದೆನೇ ಇರ್ತಾರೆ ಹೊರತು ನನ್ನ ಮುಂದೆ ಬರೋಕ್ಕಾಗೋಲ್ಲ. ಹೌದಾ? ಸುಡುವ ಕಿಚ್ಚನಿದೆ ಗರ್ಜಿಸಿದಿರಲು ಕುದಿಯುವ ಉಲ್ಕೆಗಳು ತಿರಲು ಭೂಮಿಯಾಗೆ. ಅರ್ಜುನ್ ಬ್ರದರ್ ಸೂಪರ್ ಹ್ಞೂ ಅಂತ ಇದ್ದಾರೆ. ಹ್ಞೂ, ಕರ್ಕೊಂಡು ಬನ್ನಿರೈ. Yeah, okay, carry on, keep it up, bye bye ಅಕ್ಕ. ಅದಕ್ಕೆ ಮಾಂತೇಶ್ ಹೇಳಿದ್ದು, ಪ್ಲೀಸ್ ಇದು ಮಾಡ್ಕೊಂಡಿರಿ, ಆನ್ ಮಾಡಿಬಿಟ್ಬಿಡಿ ಅಂತ. ಕಂಪನಿಯಲ್ಲಿ ಕಂಪನಿ ಕ್ಯಾಫ್ಟೇರಿಯಾನಾ? Okay Mantesh, okay okay, done done. ನಮ್ಮ ಜನ ಇವಾಗ WH ಎಷ್ಟಾಗಿದೆ ಸೀಸ್? ಅಯ್ಯೋ UK brother, 300 ಆಗಿದೆ ಅಷ್ಟೇ ಅಷ್ಟೇ. ನಂದು ಆನ್ಲೈನ್ 5 ಮಂತ್ಸ್ ಆಯಿತು ಸ್ಟಾರ್ಟ್ ಮಾಡಿ, ಲೈವ್ ಸ್ಟಾರ್ಟ್ ಮಾಡಿ 2 ಮಂತ್ಸ್ ಆಯಿತು. ಬಟ್ WH 300 ಇದೆ ಅಷ್ಟೇ, ಅಷ್ಟೇ ಅಂದರೆ ಅಷ್ಟೇ. ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ನೋಡ್ರಿ. ಓಕೆ ಓಕೆ, ಹೌದಾ? ಓಕೆ, ನೋಡ್ತೀನಿ ಬಿಡಿ. ನಾನು ಇವತ್ತು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಬ್ರದರ್, ನೋಡಿ ಪ್ಲೀಸ್ ಸಪೋರ್ಟ್ ಮಾಡಿ. ಚಿಕ್ಕ ವಿಡಿಯೋ ಅಷ್ಟೇ, ಒಂದು 6 ಮಿನಿಟ್ಸ್ ಇರಬೇಕಷ್ಟೆ. ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿ. ನಾನು ನೋಡ್ಬಿಟ್ಟು ಮೆಸೇಜ್ ಹಾಕ್ತೀನಿ ಬಿಡಿ ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ. ನಮ್ಮ UK brother okay okay ಅಂತಾರೆ. Okay brother, okay, thank you. ಹೀಗೆ ಸಪೋರ್ಟ್ ಮಾಡಿ ಪ್ಲೀಸ್. ಅರ್ಜುನ್ ಬ್ರದರ್ <coughs> ಹೇಳಿ, ಇದು ಹೆಸರು ಯಾವಾಗ ಹೇಳ್ತಾರೆ ಅಂತ ಹೇಳ ನಾನೇ.
ಅರ್ಜುನ್ ಬ್ರೋ ಇದ್ದೀರಾ, ಹೊಟ್ಟೋದ್ರಾ? ಹೇಳ, ಯಾವಾಗ ಹೇಳ್ತಾರೆ ಇಷ್ಟು ನಿಮ್ಮ ದಶ. ನಮ್ಮ ನಮ್ಮ ಜನ ಚೆನ್ನಾಗಿಲ್ಲಿ ಬಾದಾಮಿ ನಾಟಕ ವಿಡಿಯೋ ಹಾಕಿದ್ದೀನಿ ಇವಾಗ ಸಿಸ್. ಹೌದಾ? ಓಕೆ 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 ನಮ್ಮ ಜನ ಬ್ರದರ್, UK brother, ನೋಡ್ತೀನಿ ಬ್ರದರ್. ನಮ್ಮ ನಮ್ಮ ಅಂದ್ರೇನು? ನಮ್ಮ ನಮ್ಮ ಜನ ಸಂತೆಯಲ್ಲಿ ಬಾದಾಮಿ ನಾಟಕ. Okay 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 UK Manan brother, okay. Mantesh hotel ಅಂತ ಅಕ್ಕ. ಹೋಟೆಲ್ಲಾ? ಹೋಟೆಲ್ ನೇಮ್ ಅದು ಮಾಂತೇಶ್? ಹೋಟೆಲ್ ಹೆಸ್ರಾ? ಕಂಪ್ನಿ ಇದು, ಅದು ಹೋಟೆಲ್ ಹೆಸ್ರಾ? ನಮ್ಮ ನಮ್ಮ ಜನ, ನಮ್ಮ ನಮ್ಮ ಜನ ಚಾನಲ್ನಲ್ಲಿ ಬಾದಾಮಿ ನಾಟಕ ವಿಡಿಯೋ ಹಾಕಿದ್ದೀನಿ ಇವಾಗ ಸೀಸ್. ಹೌದಾ UK brother? ನಿಮ್ಮ ಚಾನಲ್ ಹೆಸ್ರೇನು ಹೇಳಿ? ನಮ್ಮ ನಮ್ಮ ಜನ ಅಂತನಾ? ನಮ್ಮ okay on Arjun brother. Okay okay brother, thank you brother, support ಮಾಡಿದ್ವಿ. ನಾವು ನನ್ನಂತ ಹೇಳೋದು ಬಿಟ್ಟು ನಮ್ಮ ಅಂತ. ಓ ಓಕೆ ಓಕೆ. ಸೊ ಅದಕ್ಕೆ ನಾನು ಏನು ಅಂತ ಮೂರು ಮೂರು ಸಲ ಓದ್ಕೋತಾ ಇದ್ದೀನಿ. ಓಕೆ ಬಾಯ್, ಆನ್ ಡ್ಯೂಟಿ ಅಂತದೆ ಅರ್ಜುನ್ ಬ್ರೋ. ಓಕೆ ಬ್ರದರ್, ಇಷ್ಟೊತ್ತು ಸಪೋರ್ಟ್ ಮಾಡಿದ್ರೆ ತುಂಬ thanks Arjun bro. Thank you, thank you so much. Rai ಎಲ್ಲ ಬಾಯ್ ಬಾಯಾ ಇದ್ದೀರಾ, ಹೊಟ್ಟೋದ್ರು? Arjun bro, thank you for supporting. Biryani ತಿಂದೆ ಹೋಗ್ತಾ ಇದ್ದೀರಾ? ನಾನು ಕೇಳಿದ್ದಕ್ಕೆ ಆನ್ಸರೇ ಹೇಳಿಲ್ವಲ್ಲ ಬ್ರದರ್ ನೀವು, ಯಾವಾಗ ಹೇಳೋದು ಈ 10 ಹೆಸ್ರುಗಳನ್ನ ಅಂತ. ಸರಿಯಾಗಿ ಕಮೆಂಟ್ಸ್ ಹೇಳ್ತೀರಾ ಸಿಸ್ ನೀವು? ಹೌದು ಹೌದು ಹೌದು, ನಾನು ವಿಡಿಯೋ ಮೇಲೆ ಕಮೆಂಟ್ ಹಾಕೋದು UK brother. Comment ಸರಿಯಾಗಿ ಹೇಳ್ತೀರಾ? ಹೌದೌದು, ಹೇಳ್ತೀನಿ ಹೇಳ್ತೀನಿ. ನಿಮ್ಮ ವಿಡಿಯೋ ಮೇಲೆ ತಾನೇ ಹೇಳ್ತೀನಿ ಬಿಡಿ.
UK brother, ಇದು ಊಟ ಆಯ್ತಾ ನಿಮ್ಮದು? ಊಟ.
ಬೇಜಾರು.